ಕನ್ನಡ ಒತ್ತಕ್ಷರಗಳು ಇದರ ಬಗ್ಗೆ ಕಿರುಟಿಪ್ಪಣಿ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಸ್ವರಗಳು ಹದಿಮೂರು, ಅದಿಂದ ಔವರೆಗೆ. ಯೋಗವಾಹಗಳು ಎರಡು, ಅಂ ಅಹ. ವ್ಯಂಜನಗಳು ಮೂವತ್ನಾಲ್ಕು, ಕದಿಂದ ಳವರೆಗೆ. ಇನ್ನು ಕನ್ನಡ ಒತ್ತಕ್ಷರಗಳು ಎರಡು ಅಥವಾ ಮೂರು ವ್ಯಂಜನಗಳು ಸ್ವರದೊಂದಿಗೆ ಸೇರಿ ಆದ ಅಕ್ಷರವನ್ನು ಒತ್ತಕ್ಷರಗಳು ಎನ್ನುವರು. ಉದಾಹರಣೆ: ಅಪ್ಪ, ಅಮ್ಮ, ಮೃದು, ಲಕ್ಷ, ತಾಮ್ರ. ಕನ್ನಡ ಒತ್ತಕ್ಷರಗಳಲ್ಲಿ ಎರಡು ವಿಧಗಳಿವೆ: ಸಜಾತಿಯ ಒತ್ತಕ್ಷರಗಳು, ವಿಜಾತಿಯ ಒತ್ತಕ್ಷರಗಳು. ಸಜಾತಿಯ ಒತ್ತಕ್ಷರಗಳು ಒಂದೇ ಜಾತಿಯ ಎರಡು ವ್ಯಂಜನಗಳು ಸ್ವರದೊಂದಿಗೆ ಸೇರಿ ಆಗುವ ಅಕ್ಷರವನ್ನು ಸಜಾತಿಯ ಒತ್ತಕ್ಷರಗಳು ಎನ್ನುವರು. ಉದಾಹರಣೆ: ಅಪ್ಪ, ಅಮ್ಮ, ಹಗ್ಗ, ಪಕ್ಕ. ವಿಜಾತಿಯ ಒತ್ತಕ್ಷರಗಳು ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸ್ವರದೊಂದಿಗೆ ಸೇರಿ ಆದ ಅಕ್ಷರವನ್ನು ವಿಜಾತಿಯ ಒತ್ತಕ್ಷರಗಳು ಎನ್ನುವರು. ಉದಾಹರಣೆ: ಪುಸ್ತಕ, ಯುಕ್ತಿ, ಪುತ್ರ, ವಾಗ್ಮಿ, ಸಾಹಿತ್ಯ. ಗಮನಿಸಬೇಕಾದ ಕೆಲವು ಅಂಶಗಳು. ಕೆಲವು ವ್ಯಂಜನಗಳಿಗೆ ತಲೆಗಟ್ಟನ್ನು ತೆಗೆಯಬೇಕು. ಉದಾಹರಣೆ: ಕ, ಪ, ಗ, ವ, ಚ. ಎರಡನೆಯದು, ಒತ್ತು ಆಗುವ ಕೆಲವು ವ್ಯಂಜನಗಳನ್ನು ಇದ್ದ ರೂಪದಂತೆ ಬರೆಯಲಾಗುತ್ತದೆ. ಉದಾಹರಣೆ: ಕ, ಜ, ಣ, ಟ. ಮೂರನೆಯದು, ಒತ್ತು ಆಗುವ ಕೆಲವು ವ್ಯಂಜನಗಳು ಭಿನ್ನ ರೂಪವನ್ನು ಹೊಂದಿರುತ್ತದೆ. ಉದಾಹರಣೆ: ತ, ನ, ಮ, ಯ, ಲ. ರ ವ್ಯಂಜನದ ಒತ್ತು ಎರಡು ರೀತಿಯಲ್ಲಿ ಬಳಕೆಯಲ್ಲಿದೆ. ಮೊದಲನೆಯದು, ರ ವ್ಯಂಜನಕ್ಕೆ ಒತ್ತು ಆಗಿದ್ದರೆ ಆ ವ್ಯಂಜನವನ್ನು ಈ ರೀತಿ ಬರೆಯಲಾಗುತ್ತದೆ: ಕ್ರಯ, ಅಗ್ರ, ಭದ್ರ. ರ ವ್ಯಂಜನಕ್ಕೆ ಬೇರೊಂದು ವ್ಯಂಜನವು ಒತ್ತು ಆದರೆ ಅದರ ಮುಂದೆ ಈ ಚಿಹ್ನೆಯನ್ನು ಬಳಸಬೇಕು: ಧರ್ಮ, ಕರ್ಮ, ದುರ್ಗ, ಸರ್ಪ.
ಈಗ ತಿಳಿದಿರುವ ವಿಷಯದ ಬಗ್ಗೆ ನಿಮಗೆ ಎಷ್ಟು ತಿಳಿದಿದೆ ಎಂದು Quiz ಮೂಲಕ ತಿಳಿಯಲು ಡಿಸ್ಕ್ರಿಪ್ಷನ್ನಲ್ಲಿ ಇರುವ ಲಿಂಕ್ ಅನ್ನು ಒತ್ತಿ. ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಲೈಬ್ರರಿ.